ಮಹಾಮುನೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತಿಕ ಪ್ರಯುಕ್ತ ಅದ್ಧೂರಿ ಲಕ್ಷ ದೀಪೋತ್ಸವ.
ಲೋಕಾನುಗ್ರಹವೇ ದೈವಾನುಗ್ರಹವು.
ವಿವಿಧ ಪುಷ್ಪಗಳಿಂದ ಅಲಂಕಾರ, ಹೋಮ ಹವನ, ಪೂಜೆ, ಮುನೇಶ್ವರನಲ್ಲಿ ಪ್ರಾರ್ಥನೆ. ಕಾಯುವ ದೇವರ ಕರೆಗೆ ಓ ಗುಟ್ಟು ಸೇರಿದ ಭಕ್ತ ಸಾಗರದಲ್ಲಿ ಮೊಳಗಿದ ಘೋಷ ವಾಕ್ಯವೇ ಹರ ಹರ ಮಹಾದೇವ.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು.
ಹೌದು, ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯಲ್ಲಿರುವ ಮಾದನಾಯಕನ ಹಳ್ಳಿಯ ಮುನೇಶ್ವರ ಬಡಾವಣೆಯ ಮಹಾಮುನೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತಿಕದ ಪ್ರಯುಕ್ತ ಬುಧವಾರದಂದು ಅದ್ಧೂರಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಆರಾಧನಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ಪರಮೇಶ್ವರನ ಕೃಪೆಗೆ ಪಾತ್ರರಾದರು.
ನಿಮ್ಮೆಲ್ಲ ಶುಭ ಸಮಾರಂಭಗಳ ಆಚರಣೆಗೆ ಒಂದೊಳ್ಳೆ ಪಾರ್ಟಿ ಹಾಲ್ ಹುಡುಕ್ತಿದ್ದೀರಾ? ಹಾಗಿದ್ರೆ ನೂತನವಾಗಿ ನಿರ್ಮಾಣವಾಗಿರುವ ಸುಸಜ್ಜಿತವಾದ ಉತ್ತಮ ಸೌಲಭ್ಯಗಳು ಲಭ್ಯವಿರುವ ಚಂದು ಪಾರ್ಟಿ ಹಾಲ್ಗೆ ಒಮ್ಮೆ ಭೇಟಿ ನೀಡಿ. ಇಲ್ಲಿ ನಾಮಕರಣ, ಹುಟ್ಟುಹಬ್ಬ ಆಚರಣೆ, ನಿಶ್ಚಿತಾರ್ಥ, ಆರತಕ್ಷತೆ, ಮದುವೆ ವಾರ್ಷಿಕೋತ್ಸವ, ಸೀಮಂತ ಕಾರ್ಯಕ್ರಮದ ಜೊತೆಗೆ ಕಮರ್ಷಿಯಲ್, ಕಾರ್ಪೊರೇಟ್ ಈವೆಂಟ್ಸ್, ಸಂಘ ಸಂಸ್ಥೆಗಳ ಸಭೆಗಳು ಸೇರಿದಂತೆ ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಚರಿಸಲು ಕೈಗೆಟುಕುವ ಬೆಲೆಯಲ್ಲಿ ಸಿಗುವ ಏಕೈಕ ಸ್ಥಳವಾಗಿದೆ. ನಿಮ್ಮ ಕಾರ್ಯಕ್ರಮವನ್ನ ಇನ್ನಷ್ಟು ಅದ್ಭುತ, ಅವಿಸ್ಮರಣೀಯವಾಗಿಸಬೇಕಾದಲ್ಲಿ ಚಂದು ಪಾರ್ಟಿ ಹಾಲ್ನ ಆಯ್ಕೆ ಮಾಡಿಕೊಳ್ಳಿ. ಸ್ಥಳ number five Chandu arcade, Basaveshwara layout, Hanumantha Sagara ರಸ್ತೆ, ಮಾದನಾಯಕನಹಳ್ಳಿ, ಬೆಂಗಳೂರು ಉತ್ತರ ತಾಲೂಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine seven double two six four zero three seven ಅಥವಾ nine five nine one four one six double seven five.
Muneshwara ಸ್ವಾಮಿಗೆ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಿ ಹೋಮ ಹವನ ಪೂಜೆಗಳನ್ನ ಮಾಡುವ ಮೂಲಕ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಪರಿಹರಿಸುವಂತೆ ಮುನೇಶ್ವರನಲ್ಲಿ ಪ್ರಾರ್ಥನೆಯಿಟ್ರು. ಇನ್ನು ನಂಬಿದ ಭಕ್ತರ ಇಂಬು ಕಾಯುವ ಕುಲದೇವ ಮಹಾಮುನೇಶ್ವರ ಹಾಗೂ ವಿಘ್ನ ನಿವಾರಕ ಗಣಪತಿ ಮತ್ತು ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಗೆ ಮಾಡಿದ್ದ ಅಲಂಕಾರಗಳು ಭಕ್ತರ ಮನದಲ್ಲಿ ಅಚ್ಚಳಿಯದೆ ಉಳಿದವು. ಸೇರಿದ ಸಾವಿರಾರು ಭಕ್ತರಿಗೆ ಅನ್ನ ಪ್ರಸಾದವನ್ನು ಏರ್ಪಡಿಸಲಾಗಿತ್ತು.
ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಮುನೇಶ್ವರ ಬಡಾವಣೆಯ ನಿವಾಸಿಗಳು ಆಯೋಜಿಸಿದ್ದ ದೈವ ಕಾರ್ಯ ಸುತ್ತ ಹತ್ತೂರಿನಲ್ಲಿ ಮನೆ ಮಾತಾಯಿತು. ಮಾದನಾಯಕನಹಳ್ಳಿಯ ರಾಜಕೀಯ ಮುಖಂಡರು ಸೇರಿದಂತೆ ನೂರಾರು ಹಿರಿಯ ಮುಖಂಡರು ಈ ದೀಪೋತ್ಸವದಲ್ಲಿ ಭಾಗಿಯಾಗಿದ್ರು. ಒಟ್ನಲ್ಲಿ ಕಾರ್ತಿಕದ ಪುಣ್ಯ ಮಾಸದಲ್ಲಿ ಸರ್ವ ಭಕ್ತರು ಮುನೇಶ್ವರನ ಕೃಪಕಟಾಕ್ಷಕ್ಕೆ ಪಾತ್ರರಾಗಿ ಅದ್ಧೂರಿ ಲಕ್ಷ ದೀಪೋತ್ಸವಕ್ಕೆ ಸಾಕ್ಷಿಯಾದ್ರು.
ಲೋಕಾನುಗ್ರಹವೇ ದೈವಾನುಗ್ರಹವು.
ಜಯಂತ ಬಸವರಾಜು, Janashakti news, ಬೆಂಗಳೂರು.
ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.